ಒಂದೂರಿನಲ್ಲಿ ಒಬ್ಬ ಅಮ್ಮ ಮತ್ತು ಮಗ ಬೀದಿಯಲ್ಲಿ ಹೋಗ್ತಾ ಇದ್ರು. ಬಹಳ ಬಡತನ ಇತ್ತು. ಅಪ್ಪ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಸಂಜೆ ಮನೆಗ್ ಬರ್ಬೇಕಾಗಿದ್ರೆ ಎಷ್ಟು ದುಡ್ಡು ಬರ್ತದೆ ಅಷ್ಟು ದುಡ್ಡು ಮಾತ್ರ ಜೀವನಕ್ಕೆ ಆ ದಿವಸಕ್ಕೆ ಸಾಕಾಗ್ತಾ ಇತ್ತು. ಅಮ್ಮ ಮಗುವನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಾಗಿದ್ರೆ ಅವಳಿಗೊಂದು ಆಲೋಚನೆ ಬರ್ತದಂತೆ, ಗಂಡ ಮಾತ್ರ ದುಡಿತಾ ಇದ್ದಾನೆ, ನಾನು ಸಹ ಏನಾದ್ರೂ ಒಂದ್ ಸ್ವಲ್ಪ ದುಡಿದ್ರೆ ಮಗುವಿಗೆ ಊಟಕ್ಕೆ ಬಟ್ಟೆಗೆ ನಾಳೆ ದಿವಸ ಶಾಲೆಗೆ ಕಳುಹಿಸ್ಲಿಕ್ಕೆ ಒಂದಷ್ಟು ಸಂಬಳ ದುಡ್ಡು ನನಗ್ ಸಿಗತ್ತೆ, ನಾನು ಸಹ ನಾಳೆಯಿಂದ ಏನೋ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳುವ ಆಲೋಚನೆ ಬರ್ತದೆ. ಅಲ್ಲೇ ಇದ್ದಂತಹ ಮಾರ್ಕೆಟಿಗೆ ಹೋಗ್ತಾಳೆ. ಮಾರ್ಕೆಟ್ ನಲ್ಲಿ, ಪುತ್ತೂರು ಮಾರ್ಕೆಟ್ ನಲ್ಲಿ ಒಂದು ಕಡೆಗೆ ಬಹಳ ಚೀಪ್ ಆಗಿ ಒಂದು ಬುಟ್ಟಿ ಸಿಗತ್ತೆ. ಆ ಬುಟ್ಟಿಯನ್ನ ತಗೊಳ್ತಾಳೆ. ಮತ್ತೊಂದು ಸ್ವಲ್ಪ ಎದುರುಗಡೆ ಹೋಗ್ಬೇಕಾಗಿದ್ರೆ ತರಕಾರಿ ಮಾರ್ಕೆಟ್ ಸಿಗತ್ತೆ. ಹೋಲ್ಸೇಲ್ ತರಕಾರಿ ಅಂಗಡಿಗೆ ಹೋಗಿ ಕೇಳ್ತಾಳಂತೆ, ನಾಳೆಯಿಂದ ನಾನು ಮನೆ ಮನೆಗೆ ತರಕಾರಿಯನ್ನ ಈ ಬುಟ್ಟಿಯಲ್ಲಿ ಹಿಡ್ಕೊಂಡು ಹೋಗಬೇಕು, ನನಗೆ ನೀವು ಹೋಲ್ಸೇಲ್ ರೇಟ್ ನಲ್ಲಿ ಒಂದ್ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀರಾ ಅಂತ ಕೇಳಬೇಕಾಗಿದ್ರೆ ಆ ಹೋಲ್ಸೇಲ್ ವ್ಯಾಪಾರಿ ಆಯ್ತಮ್ಮ ಅಂತ ಹೇಳ್ತಾನೆ. ಮಾರನೇ ದಿವಸದಿಂದ ಪ್ರತಿದಿನ ಬೆಳಗ್ಗೆ ಬುಟ್ಟಿಯನ್ನ ಹಿಡ್ಕೊಂಡು ಹೋಗ್ತಾ ಇದ್ಲು. ಪುತ್ತೂರಿನ ತರಕಾರಿ ಮಾರ್ಕೆಟ್ ನಿಂದ ತರಕಾರಿಯನ್ನ ತೆಗೆದುಕೊಂಡು ಪುತ್ತೂರಿನ ಬೀದಿಯಲ್ಲಿ ಮನೆ ಮನೆಗಳಿಗೆ ಹೋಗಿ ತರಕಾರಿ ತರಕಾರಿ ಅಂತ ಕೇಳ್ತಾ ಇದ್ಲು, ಕೂಗ್ತಾ ಇದ್ಲು. ಜೊತೆಗೊಂದ್ ಮಗು ಇತ್ತು. ಮನೆಯಲ್ಲಿ ಬಿಟ್ಟು ಬರ್ಲಿಕ್ಕೆ ಮನೆಯಲ್ಲಿ ಯಾರೂ ಇಲ್ಲ ಆ ಮಗುವನ್ನ ನೋಡ್ಕೊಳ್ಳಿಕ್ಕೆ. ಏನ್ ಮಾಡಬಹುದು ಅಂತ ಆಲೋಚನೆ ಬರಬೇಕಾಗಿದ್ರೆ ಬುಟ್ಟಿ ಬಹಳ ವಿಶಾಲವಾಗಿತ್ತು. ತರಕಾರಿ ಜೊತೆಗೆ ಆ ಪುಟ್ಟ ಮಗುವನ್ನು ಸಹ ಬುಟ್ಟಿ ಮೇಲೆ ಹಿಡ್ಕೊಂಡು ಹೋಗ್ತೇನೆ, ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತ ಆಲೋಚನೆ ಬರುತ್ತೆ. ಮರುದಿವಸದಿಂದ ತರಕಾರಿಯ ಜೊತೆಗೆ ಬುಟ್ಟಿಯಲ್ಲಿ ತನ್ನ ಪುಟ್ಟ ಪಾಪುವನ್ನ ಸಹ ಇಟ್ಟುಕೊಂಡು ಪುತ್ತೂರಿನ ಬೀದಿಗಳಲ್ಲಿ ತರಕಾರಿ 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 ಅಂತ ಮಾರಾಟ ಮಾಡ್ಲಿಕ್ಕೆ ಆರಂಭ ಮಾಡ್ತಾಳೆ. ಮಗುವಿಗೆ ಬಹಳ ಖುಷಿ ಆಯ್ತು. ಅಮ್ಮನ ಹೆಗಲ ಮೇಲಲ್ಲ, ಅಮ್ಮನ ತಲೆಯ ಮೇಲೆ ಕೂತ್ಕೊಂಡು ಪುತ್ತೂರನ್ನ ತಿರುಗುವುದು ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಂತ ಆ ಮಗು ಆಲೋಚನೆ ಮಾಡತ್ತೆ. ಮನೆಯಲ್ಲಿದ್ದಂತಹ ಬಡತನದ ಅರಿವಿತ್ತು. ಆ ಮಗುವಿಗೆ ಚಾಕ್ಲೇಟ್ ತಿನ್ನಬೇಕು ಅಂತ ಆಗ್ತಾ ಇತ್ತು, ಚಾಕ್ಲೇಟ್ ತಗೊಳ್ಳಿಕ್ ದುಡ್ಡಿಲ್ಲ. ಮಹಾಲಿಂಗೇಶ್ವರ ದೇವರ ಜಾತ್ರೆಯಲ್ಲಿ ಬಣ್ಣ ಬಣ್ಣದ ಗಿರಿಗಿಟ್ಲೆಯನ್ನ ನೋಡ್ಬೇಕಾಗಿದ್ರೆ ಆ ಮಗು ಅಳ್ತಾ ಇತ್ತು, ತಗೊಳ್ಳಿಕ್ ದುಡ್ಡಿಲ್ಲ. ಮಗು ಬುಟ್ಟಿಯಲ್ಲಿ ಹೋಗ್ತಾ ಇರ್ಬೇಕಾಗಿದ್ರೆ ಆಚೆ ಈಚೆ ನೋಡ್ತದೆ. ಈ ಅಮ್ಮನ ಹಾಗೆ ಇನ್ನೂ ಒಂದಷ್ಟು ಜನ ಅಮ್ಮ ತರಕಾರಿಯ ಬುಟ್ಟಿಯನ್ನ ಹೊತ್ತುಕೊಂಡು ಹೋಗುವುದನ್ನ ಆಕೆ ನೋಡ್ ಆ ಮಗು ನೋಡತ್ತೆ. ಒಂದಿನ ಈ ಮಗುವಿನ ಅಮ್ಮ ಇನ್ನೊಬ್ಬ ತರಕಾರಿ ಅಮ್ಮನ ಜೊತೆಯಲ್ಲಿ ಮಾತಾಡ್ಬೇಕಾಗಿದ್ರೆ ಪಕ್ಕದ ತರಕಾರಿಯ ಬುಟ್ಟಿಯಲ್ಲಿ ಬಾಳೆಹಣ್ಣಿರತ್ತೆ. ಮಗುವಿಗೆ ಆಸೆ ಆಯ್ತಂತೆ, ನನ್ನಮ್ಮನ ಬುಟ್ಟಿಯಲ್ಲಿರುವಂತಹದ್ದು ಸೌತೆಕಾಯಿ, ಮುಳ್ಳು ಸೌತೆ, ಜಗೀಲಿಕ್ಕಾಗೋದಿಲ್ಲ, ಬಹಳ ಉದುದ್ದವಾಗಿ ಚಂದ ಚಂದವಾಗಿ ಕಳಿತ ಬಾಳೆಹಣ್ಣಿದೆ, ನನ್ಗೆ ತುಂಬಾ ಹಸಿವೆ ಆಗ್ತಾ ಇದೆ, ಅಮ್ಮ ತೆಗೆದುಕೊಡು ಅಂತ ಹೇಳಿದ್ರೆ ಅಮ್ಮ ತೆಗೆದುಕೊಡುವುದಿಲ್ಲ. ಅದರ ಬದಲಾಗಿ ಹೇಗೂ ಕೈಗೆ ಸಿಗತ್ತೆ, ನಾನು ಒಂದ್ ಎರಡು ಬಾಳೆಹಣ್ಣೆಯನ್ನ ತೆಗೆದರೆ ಆ ಬುಟ್ಟಿಯಿಂದ ಆ ಬಾಳೆಹಣ್ಣು ಹೋಯ್ತು ಅಂತ ಹೇಳಿ ಕೂಡ ಆ ಅಮ್ಮನಿಗೆ ಆಲೋಚನೆ ಬರುವುದಿಲ್ಲ.
ಬಹಳ ಸುಲಭವಾಗಿ ಕ್ಯಾವೆಂಡಿಸ್ ಇಷ್ಟಿಷ್ಟುದ್ದದ ಹಸಿರು ಹಸಿರು ಬಾಳೆಹಣ್ಣು ಸಿಗತ್ತೆ ಅಂತ ಮಗು ಆಲೋಚನೆ ಮಾಡತ್ತೆ. ಸೀದಾ ಆ ಇನ್ನೊಂದು ಬುಟ್ಟಿಗೆ ಕೈ ಹಾಕ್ತದೆ, ಎರಡು ಬಾಳೆಹಣ್ಣನ್ನ ತೆಗೀತದೆ. ಮಗು ಬುಟ್ಟಿಯಲ್ಲಿತ್ತು, ಅಮ್ಮನಿಗೆ ಗೊತ್ತಾಗ್ಲಿಲ್ಲ, ಬಾಳೆಹಣ್ಣನ್ನ ತಿಂದಿತ್ತು, ಸಿಪ್ಪೆಯನ್ನ ಬುಟ್ಟಿ ಒಳಗಡೆ ಹಾಕಿತು. ಅಮ್ಮ ಮತ್ತೆ ಮನೆಗ್ ಬಂದು ಉಳಿದಂತಹ ತರಕಾರಿಯನ್ನೆಲ್ಲ ಮನೆಯಲ್ಲಿಡಬೇಕಾಗಿದ್ರೆ ಎರಡು ಬಾಳೆಹಣ್ಣಿನ ಸಿಪ್ಪೆಯನ್ನ ನೋಡ್ತಾಳೆ. ಮಗನಿಗೆ ಕೇಳ್ತಾಳೆ, ಅಲ್ಲ ಮಗು, ನಾನ್ ನಿನಗೆ ಬಾಳೆಹಣ್ಣು ಕೊಡ್ಲೇ ಇಲ್ಲ, ಅದ್ರಲ್ಲೂ ಸಹ ಕ್ಯಾವೆಂಡಿಸ್ ಎರಡು ಬಾಳೆಹಣ್ಣು ಅಂತ ಹೇಳಿದ್ರೆ ಹತ್ತದ್ನೈದು ರೂಪಾಯಿ ಆಯ್ತು, ನನ್ನ ಹತ್ರ ಕೊಡಿಸ್ಲಿಕ್ಕೆ ಅಷ್ಟು ದುಡ್ಡಿಲ್ಲ, ನಿನಗಷ್ಟು ದುಡ್ಡನ್ನ ನಾನು ಕೊಡ್ಲಿಲ್ಲ, ಎಲ್ಲಿಂದ ಬಂತು ಅಂತ ಕೇಳ್ಬೇಕಾಗಿದ್ರೆ ಆ ಮಗು ಒಂದ್ ಸ್ವಲ್ಪ ಹಿಂಜರಿಕೆಯಿಂದ ಹೇಳ್ತದಂತೆ, ಅಮ್ಮ ನೀನ್ ಬೆಳಗ್ಗೆ ಪಕ್ಕದ ಮನೆ ಅಮ್ಮನ್ ಜೊತೆಯಲ್ಲಿ ಮಾತನಾಡ್ಬೇಕಾಗಿದ್ರೆ ಆ ಬುಟ್ಟಿ ನನ್ನ ಕೈಗೆ ಸಿಕ್ಕಿತು, ಅದ್ರಿಂದ ಎರಡು ಬಾಳೆಹಣ್ಣನ್ನ ತೆಗೆದೆ ಅಂತ. ಅಮ್ಮನಿಗೆ ಬೇಜಾರಾಗ್ಬೇಕಿತ್ತು, ಅಮ್ಮ ತೆಗೆದ ಎರಡು ಕೆನ್ನೆಗೆ ಬಾರಿಸ್ಬೇಕಾಗಿತ್ತು. ಆದ್ರೆ ಆ ಅಮ್ಮನಿಗೆ ಅನ್ನಿಸ್ತದಂತೆ, ಮಗುವಿಗೆ ಬಾಳೆಹಣ್ಣನ್ನ ಕೊಡಿಸುವಂತಹ ತಾಕತ್ತು ಯೋಗ್ಯತೆ ನನ್ನ ಹತ್ರ ಇಲ್ಲ, ಮಗು ಬಾಳೆಹಣ್ಣನ್ನ ಕದ್ದಿದೆ, ಇರಲಿ ಮಗುವಿನ ಹಸಿವು ನೀಗಿತ್ತಲ್ವಾ ಅಂತ ಹೇಳ್ಕೊಂಡು ಶಹಬಾಸ್ ಮಗುವೆ ಅಂತ ಹೇಳ್ತಾಳಂತೆ. ಆ ಮಗುವಿಗೆ ಖುಷಿ ಆಗತ್ತೆ, ಅಮ್ಮ ಎರಡು ಬಾಳೆಹಣ್ಣು ಕದ್ದಿದ್ದಕ್ಕೆ ಶಹಬಾಸನ್ನ ಹೇಳಿದ್ರು ಅಂದ್ರೆ ನಾನ್ ಮಾಡಿದ್ ತಪ್ಪಲ್ಲ, ನಾಳೆ ದಿವಸ ನನಗಮ್ಮ ನಾಲ್ಕು ಬಾಳೆಹಣ್ಣ ತೆಗಿಲಿಕ್ಕೆ ಪರ್ಮಿಷನ್ ಕೊಟ್ಲು ಅಂತ ಭಾರಿ ಖುಷಿ ಆಗ್ತದೆ. ನಾಳೆ ದಿವಸ ಮತ್ತದೇ ಅಮ್ಮ ಸಿಗಬೇಕಾಗಿದ್ರೆ ಮಗುವಿಗೆ ಹಿಂದಿನ ದಿವಸದ ನೆನಪಾಗತ್ತೆ, ಅಮ್ಮ ಶಹಬಾಸ್ ಹೇಳಿದ್ಲಾಯ್ತು, ಮಗು ನೀನ್ ಮಾಡಿದ್ದು ತುಂಬಾ ಒಳ್ಳೆ ಕೆಲ್ಸ, ನಿನ್ ಹೊಟ್ಟೆ ತುಂಬಿತಲ್ವಾ ಅಂತ ಹೇಳಿದ್ಲು. ಮಾರನೇ ದಿವ್ಸ ಮಗು ಎರಡು ಬಾಳೆಹಣ್ಣಿನ ಬದಲಾಗಿ ಮತ್ತೆರಡು ಬಾಳೆಹಣ್ಣನ್ನ ಕದ್ದಿತ್ತು. ಅಮ್ಮ ಮಾತ್ನಾಡ್ಲಿಲ್ಲ, ಮಗ ಈ ಇಂಚನೆ ಮಲ್ತೊಂದ್ ಪೋಲ ಅಂತ ಹೇಳಿದ್ಲು. ಮಗುವಿಗೆ ಖುಷಿ ಆಯ್ತು. ಮಗು ದೊಡ್ಡದಾಗ್ತಾ ಹೋಯ್ತು, ಕದೀತಾನೆ ಹೋಯ್ತು. ಕದಿಯುವುದರ ಮಟ್ಟ ಎಷ್ಟು ಜಾಸ್ತಿ ಆಯ್ತು ಅಂತ ಹೇಳಿದ್ರೆ, ಅಮ್ಮ ಬೆಳಗ್ಗೆ ತರಕಾರಿ ಅಂಗಡಿಗೆ ಹೋಗಿ ಹೋಲ್ಸೇಲ್ ವ್ಯಾಪಾರಿ ಅವನ ಹತ್ರ ತರಕಾರಿ ತಗೊಳ್ಬೇಕಾಗಿದ್ರೆ ಈ ಮಗು ಹಿಂಬಾಗಿಲಿನಿಂದ ಹೋಗಿ ಎರಡು ಮೂರು ಸೌತೆಕಾಯಿಯನ್ನ ಕದೀಲಿಕ್ಕೆ ಆರಂಭ ಮಾಡ್ತು. ಅಮ್ಮನಿಗೆ ಖುಷಿ ಆಯ್ತು, ಮೂರ್ ಸೌತೆಕಾಯಿ ಫ್ರೀಗ್ ಬಂತಲ್ವಾ ಅಂತ. ಮಗು ಸ್ವಲ್ಪ ದೊಡ್ಡದಾಗ್ಬೇಕಾಗಿದ್ರೆ ಶಾಲೆಗೆ ಹೋಯ್ತು. ಶಾಲೆಗೆ ಹೋಗ್ಬೇಕಾಗಿದ್ರೆ ಪಕ್ಕದ ಬೆಂಚಿನಲ್ಲಿ ಇದ್ದಂತಹ ಹುಡುಗನ ಬ್ಯಾಗ್ನಿಂದ ಪುಸ್ತಕವನ್ನ, ಪೆನ್ಸಿಲ್ ಅನ್ನ, ರಬ್ಬರನ್ನ ಕದೀಲಿಕ್ಕೆ ಆರಂಭ ಮಾಡ್ಬೇಕಾಗಿದ್ರೆ ಅಮ್ಮ ಹೊಡೀಲಿಲ್ಲ, ಬಡೀಲಿಲ್ಲ. ಮಗ ನೀನ್ ಇದೇ ತರ ಕದಿ, ನನ್ ದುಡ್ಡು ಸ್ವಲ್ಪ ಉಳೀತದೆ, ನಾವು ಬೇಗ ಶ್ರೀಮಂತರಾಗ್ತೇವೆ ಅಂತ ಹೇಳಿದ್ಲು. ಮಗ ದೊಡ್ಡದಾಗ್ತಾ ಹೋದ, ದೊಡ್ಡದಾಗ್ತಾ ಹೋದ, ದೊಡ್ಡದಾಗ್ತಾ ಹೋದ. ಪುತ್ತೂರಿನ ಸರಕಾರಿ ಶಾಲೆಯ ಬೆಂಚೊಂದರಲ್ಲಿ ಕದೀತಾ ಇದ್ದಂತಹ ಹುಡುಗ ಒಂದು ದಿವ್ಸ ಒಂದು ಬೀದಿಯಲ್ಲಿ ಹೋಗ್ತಾನೆ. ಬೀದಿಯಲ್ಲಿ ಹೋಗ್ಬೇಕಾಗಿದ್ರೆ ಎರಡು ಮೂರು ಮಹಡಿಯ ವಿಶಾಲವಾದಂತಹ ಮನೆಯನ್ನ ನೋಡ್ತಾನೆ. ಮನೆಯನ್ನ ನೋಡಿ ಈ ಮನೆಯ ಒಳಗಡೆ ಎಷ್ಟು ದುಡ್ಡಿರಬಹುದು ಅಂತ ಆಲೋಚನೆ ಮಾಡ್ತಾನೆ. ಆ ಹುಡುಗನಿಗೆ ಆಲೋಚನೆ ಬರುತ್ತೆ. ಅಮ್ಮ ಹೇಳ್ತಾಳೆ ಬೇಗ ಶ್ರೀಮಂತಿಕೆ ಬೇಕು ಅಂತ. ಅಪ್ಪನಿಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ, ಹಣ ಬೇಕು, ಜೀವನವನ್ನ ಎಂಜಾಯ್ ಮಾಡಬೇಕು, ಎಲ್ಲರೂ ಹೋಗುವ ಹಾಗೆ ನಾನು ಸಹ ಬೆನ್ಸ್ನಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇದ್ರೇನು ಮಾರುತಿ ಏಟ್ ಹಂಡ್ರೆಡ್ ಅಲ್ಲಾದ್ರೂ ಹೋಗ್ತೇನೆ ಅಂತ ಹೇಳ್ಕೊಂಡು ಆಲೋಚನೆ ಬರುತ್ತೆ. ಆ ಮನೆಯನ್ನ ಅಬ್ಸರ್ವ್ ಮಾಡ್ತಾನೆ. ಒಂದ್ ನಾಲ್ಕು ದಿನ ಅಬ್ಸರ್ವ್ ಮಾಡ್ಬೇಕಾಗಿದ್ರೆ ಗೊತ್ತಾಗತ್ತೆ ಆ ಮನೆಯಲ್ಲಿ ಇನ್ ನಾಲ್ಕು ದಿವಸ ಬಿಟ್ರೆ ಜನ ಯಾರು ಇರೋದಿಲ್ಲ ಅಂತ. ಹೋಗ್ತಾನೆ, ದರೋಡೆ ಮಾಡ್ತಾನೆ, ಜೈಲಿನ ಒಳಗಡೆ ಸೇರಿ ಬಿಡ್ತಾನೆ. ಜೈಲಿನಲ್ಲಿದ್ದಂತಹ ಆ ಹುಡುಗನನ್ನ ನೋಡ್ಲಿಕ್ಕೆ ಅಂತ ಹೇಳಿ ಅಮ್ಮ ಬರ್ಬೇಕಾಗಿದ್ರೆ ಆ ಹುಡುಗನ ಹತ್ರ ಪೊಲೀಸ್ ಕೇಳ್ತಾರಂತೆ, ನಿನ್ನಮ್ಮ ಬಂದಿದ್ದಾಳೆ, ನಿನಗೇನಾದ್ರೂ ಹೇಳಲಿಕ್ಕಿದೀಯಾ ಅಂತ. ಆ ಹುಡುಗ ಎಣಿಸ್ತಾನಂತೆ, ನನ್ನಮ್ಮ ಬಾಳೆಹಣ್ಣು ಕದಿಬೇಕಾಗಿದ್ರೆ ಶಹಬಾಸ್ ಅಂತ ಹೇಳಿದ್ಲು, ತರಕಾರಿ ಕದಿಬೇಕಾಗಿದ್ರೆ ಮಗ ಈ ಎಲ್ಲೆಲ್ಲ ಇಂಚನೆ ಮಲ್ಪೊಡು ಅಂತ ಹೇಳಿದ್ಲು, ರಬ್ಬರ್ ಕದಿಬೇಕಾಗಿದ್ರೆ, ಕಟ್ಟರ್ ಕದಿಬೇಕಾಗಿದ್ರೆ, ಪೆನ್ಸಿಲ್ ಕದಿಬೇಕಾಗಿದ್ರೆ, ಪೆನ್ ಕದಿಬೇಕಾಗಿದ್ರೆ ನನ್ನ ಐದೈದು ರೂಪಾಯಿ ಉಳಿಸಿದ್ದಿ ಮಗ ಶಹಬಾಸ್ ನೀನ್ ಹೀಗೆ ಮಾಡು ಅಂತ ಹೇಳಿದ್ಲು. ನಾನು ಸಣ್ಣ ಎರಡು ಬಾಳೆಹಣ್ಣನ್ನ ಕದಿಯುವಾಗ ನನ್ನಮ್ಮ ಏನಾದ್ರೂ ಎರಡು ಪೆಟ್ಟು ಕೊಡ್ತಾ ಇದ್ದಿದ್ರೆ ನಾನಿವತ್ತು ಎಲ್ಲೋ ಇರ್ತಾ ಇದ್ದೆ. ಅಮ್ಮ ಹೊಡಿಲಿಲ್ಲ, ಆ ಕಾರಣಕ್ಕಾಗಿ ನಾನು ಜೈಲೊಳಗಡೆ ಇದ್ದೇನೆ, ನಾನು ಅಮ್ಮನ ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಅಮ್ಮ ಬರ್ಬೇಕಾಗಿದ್ರೆ ಆ ಹುಡುಗ ಬಹಳ ಖುಷಿ ಆದವರ ಹಾಗೆ ಆಕ್ಟ್ ಮಾಡ್ತಾನೆ. ಅಮ್ಮ ಹತ್ರಕ್ ಬರ್ತಾಳೆ, ಅಮ್ಮ ನಿನ್ನ ಹತ್ರ ಏನೋ ಹೇಳಬೇಕು ಅಂತ ಹೇಳ್ತಾನೆ. ಅಮ್ಮ ಹತ್ತಿರಕ್ ಬಂದಾಗ ಆ ಹುಡುಗ ಅಮ್ಮನ ಹತ್ತಿರ ಹೋಗಿ ಹೇಳ್ತಾನಂತೆ, ಅಮ್ಮ ನಿನಗೆ ಚಿನ್ನ ಬಂತು, ನಿನಗೆ ಆಸ್ತಿ ಬಂತು, ನಿನಗೆ ಶ್ರೀಮಂತಿಕೆ ಬಂತು, ನೀನು ಹೇಳಿದ್ದನ್ನ ಎಲ್ಲವನ್ನ ನಾನು ಕದ್ದು ಕೊಟ್ಟದ್ದರಿಂದ ನೀನು ಜೈಲಿನ ಹೊರಗಡೆ ಇವತ್ತು ಆರಾಮವಾಗಿದ್ದಿ. ನೀನೊಂದು ವೇಳೆ ಮಗ ಇಂಚ ಮಲ್ಪರ ಬಲ್ಲಿ ಈ ಮಲ್ತಿನ ತಪ್ಪು ಅಂತ ಹೇಳ್ಕೊಂಡು ಎರಡು ಕೆನ್ನೆಗೇನಾದ್ರೂ ನಾನು ಪುಟ್ಟ ಮಗು ಆಗಿದ್ದಾಗ ಬಡೀತಾ ಇದ್ದಿದ್ರೆ ಇವತ್ತು ನಾನು ಜೈಲಿನ ಒಳಗಡೆ ಖೈದಿಯಾಗಿ ಜೈಲಿನಲ್ಲಿ ಕಳ್ಳ ಅಂತ ಹೇಳಿ ಕರೆಸಿಕೊಂಡು ಸಮಾಜದಲ್ಲಿ ಇವನೊಬ್ಬ ದರೋಡೆಕೋರ ಅಂತ ಹೇಳುವಂತಹ ಪಟ್ಟವನ್ನ ನನಗೆ ಸಿಗುವ ರೀತಿಯಲ್ಲಿ ನಾನು ಬೆಳೀತಾ ಇರಲಿಲ್ಲ. ಬಹುಶಃ ನೀನೇನಾದ್ರೂ ಆವತ್ತು ಎರಡು ಪೆಟ್ಟು ಹಾಕಿ ಮಗು ಬಡತನ ಅಂತ ಹೇಳಿದ್ರೆ ಅದು ತಪ್ಪಲ್ಲ, ಬಡತನ ಅಂತ ಹೇಳಿದ್ರೆ ಅದು ಕನಿಷ್ಠವೂ ಅಲ್ಲ ನಿಕೃಷ್ಟವೂ ಅಲ್ಲ. ಆದರೆ ಬಡವನಾಗಿ ಹುಟ್ಟಿದಂತಹ ಮಗು ಬಡವನಾಗಿ ಸಾಯಬಾರದು, ಸಾಧನೆಯನ್ನ ಮಾಡು, ನೀನು ಓದು ಅನ್ನುವಂತಹ ಸಂಸ್ಕಾರವನ್ನೇನಾದ್ರೂ ಕೊಟ್ಟಿದ್ದಿದ್ರೆ ಇವತ್ತು ಜೈಲಿನ ಒಳಗಡೆ ಕಳ್ಳನಾಗಿ ನಾನು ಇರ್ತಾ ಇರಲಿಲ್ಲ. ಜೈಲಿನ ಒಳಗಡೆ ಕಳ್ಳರನ್ನ ಹಾಕುವಂತಹ ಪೊಲೀಸ್ ಆಗಿ ನಾನು ಪುತ್ತೂರಿನ ಬೀದಿ ಬೀದಿಯಲ್ಲಿ ಲಾಠಿಯನ್ನ ಹಿಡ್ಕೊಂಡು ಸಮಾಜಕ್ಕೆ ಉಪಕಾರಿಯಾಗುವಂತಹ ವ್ಯಕ್ತಿ ಆಗ್ತಾ ಇದ್ದೆ ಅಂತ ಹೇಳ್ಕೊಂಡು ಆ ಮಗ ಹೇಳುತ್ತಾನೆ.
ಕಾಲ ಮೀರಿ ಹೋಗಿತ್ತು.